ನಮಸ್ಕಾರ ಸ್ನೇಹಿತರೆ, Tourific ಚಾನೆಲ್ಗೆ ಸ್ವಾಗತ. ಒಳ್ಳೆಯದೋ ಕೆಟ್ಟದ್ದೋ kavade shastra ಕೇಳಿಬಿಡು, ಸರಿ ಬಂದರೆ ಕೆಲಸ ಮಾಡೋಣ, ಬೆಸ ಬಂದರೆ ಬೇಡವೇ ಬೇಡ ಎಂಬ ಮಾತನ್ನು ಸಾಮಾನ್ಯವಾಗಿ ಶ್ರೀಸಾಮಾನ್ಯರು ಹೇಳುತ್ತಾರೆ. kavade ಎಂದೊಡನೆ ನೆನಪಾಗುವುದು ಶಾಸ್ತ್ರ. kavade shastra ಹೇಳುವವರಿಗೆ ದೈವಾನುಗ್ರಹ ಇರಬೇಕು. ವಿಜಯಕಾಳಿ pavada basappa ಕ್ಷೇತ್ರದಲ್ಲಿ ಡಾಕ್ಟರ್ ರಾಜೇಶ್ ಗುರೂಜಿರವರಿಗೆ ದೈವಾನುಗ್ರಹ ಇರೋದ್ರಿಂದ ಭಕ್ತಾದಿಗಳು kavade ಬಿಡೋ ಮುಂಚೆ ಅವರ ಮುಖ ಲಕ್ಷಣವನ್ನ ನೋಡಿ ಅವರು ಯಾವ ಸಮಸ್ಯೆಗೆ ಬಂದಿದ್ದಾರೆ, ಅವರು ಇದುವರೆಗೂ ಏನೆಲ್ಲ ಕಷ್ಟಗಳನ್ನ ಅನುಭವಿಸಿದ್ದಾರೆ ಎಂದು ಹೇಳುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಹಾಗೆ ಎಷ್ಟು ದಿನಗಳಲ್ಲಿ ಅವರ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಅನ್ನೋದು ನಿಖರವಾಗಿ ಹೇಳುವ ನೈಪುಣ್ಯತೆಯನ್ನು ಹೊಂದಿದ್ದಾರೆ. ಹಾಗೆ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಸರಳ ಪರಿಹಾರವನ್ನು ಕೂಡ ಸೂಚಿಸುತ್ತಾರೆ. ಈ ಹಿಂದೆ ನಮ್ಮ ಚಾನೆಲ್ನಲ್ಲಿ ಈ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ಪ್ರಸಾರ ಮಾಡಲಾಗಿತ್ತು. ನಮ್ಮ ಚಾನೆಲ್ನ ನೋಡಿ ಕೆಲ ವೀಕ್ಷಕರು ಈ ಸ್ಥಳಕ್ಕೆ ಭೇಟಿ ನೀಡಿ ತಮ್ಮ ಅಭಿಪ್ರಾಯವನ್ನು ನೇರವಾಗಿ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ಸರ್, ನಮ್ಮದು ಗದಗ ಡಿಸ್ಟಿಕ್ ಲಕ್ಷ್ಮಣ್ ಸರ್ ಅಂತೇಳಿ, ನನ್ನ ಹೆಸರು ರಘು ಅಂತೇಳಿ. ಬಟ್ ಇದನ್ನು ನಿಮ್ಮದು Tourific ಒಳಗಡೆನೇ ವಿಡಿಯೋ ನೋಡ್ಕೊಂಬಿಟ್ಟೆ ಬಂದಿತ್ತು ದರ್ಶನಕ್ಕೆ. ಏನು ಹೇಳ್ತಾ, ಸಮಸ್ಯೆ ಇತ್ತು ಸ್ವಲ್ಪ ಹಣಕಾಸಿನ ಸಮಸ್ಯೆ, ಸ್ವಲ್ಪ ಅಮೌಂಟ್ ಕೂಡ ಮಿಸ್ ಆಗಿತ್ತು. ಅದನ್ನೆಲ್ಲ ಸಾಲ ಹೆಂಗೆ ಸರಿ ಮಾಡಿದ್ದೀನೋ ನಮಗೆ ಗೊತ್ತು. ಬಟ್ ಭಾಳ ಕುತ್ತಿ ಬಂದಿದ್ದಕ್ಕೆ ನಾನು ಬಂದಿದ್ದೆ ಕೇಳಬೇಕಂತ. ಅವರೇ ನೇರವಾಗಿಯೇ ಕೂಡ ಮನೇಲಿರೋ ಸಮಸ್ಯೆ ನನಗೆ ಗೊತ್ತಿರಲಿಲ್ಲ. ಬಟ್ ಅವರು ಈ ಥರ ನಡೆದಿತ್ತು ಅಷ್ಟೇ ಗಮನಕ್ಕಿತ್ತು. ಬಟ್ ಎಲ್ಲದ ಒಂದೊಂದೊಂದು ಎಳೆ ಎಳೆಗೇನೆ ಈ ಥರ ಇದು ಸಮಸ್ಯೆ ಇದೆ, ಎಲ್ಲ ಕ್ಲಿಯರ್ ಆಗುತ್ತೆ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಬಂದು ಪತ್ಯಂಗ ಹೋಮಕ್ಕೆ ಬಂದು ದರ್ಶನ ಮಾಡಿರಿ ಅಂತ ಹೇಳಿದ್ದಾರೆ. ಮುಂದೆ ಅದು ಏನೈತೆ ಅಮಾವಾಸ್ಯೆ ಅದು ಅವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತಿದೆ. ಬಟ್ ಸಾಲದ ಬಗ್ಗೆನೂ ಕೂಡ ಸಂಪೂರ್ಣ ಹೇಳಿದ್ರು, ಈ ಥರ ಕ್ಲಿಯರ್ ಆಗುತ್ತೆ ಅಂತ ಹೇಳಿ. ತುಂಬ ಖುಷಿ ಆಯ್ತು ಸರ್. ಯಾಕಂದ್ರೆ ನಾನು ಆಲ್ಮೋಸ್ಟ್ ಅಲ್ಲೂ ಬೇರೆ ಕಡೆ ಈ ಥರ ಕೇಳೋದಿಲ್ಲ, ಬಟ್ ದೇವ್ರು ನಂಬ್ತೀನಿ. ಬಟ್ ಇದು ಫಸ್ಟ್ ಟೈಮ್ ಬಂದಿರೋದು. ಆದರೆ ಏನೋ ಒಂಥರ ಆಶ್ಚರ್ಯ ಆಯ್ತು ನನಗೆ. ಯಾಕಂದ್ರೆ ಇರೋದನ್ನು ಸತ್ಯವನ್ನು ನಮ್ಮ ಮನಸ್ಸಲ್ಲಿ ಇರೋದನ್ನು ನಾವು ಹೇಳೋಕ್ಕಿಂತ ಮುಂಚೆನೇ ಹೇಳಿದಾರಲ್ಲ, ಅದೇ ತುಂಬ ಖುಷಿ ಆಯ್ತು.
ಎಲ್ರಿಗೂ ನಮಸ್ಕಾರ. ನಾನು ಈ Tourific ಚಾನಲ್ನ ನೋಡಿ ತುಂಬ ಒಂದು ಆಶ್ಚರ್ಯಕರವಾಗಿ ಒಂದು ನಂಬಿಕೆ ಇಟ್ಟು ಇಲ್ಲಿಗೆ ಬಂದಿದ್ದೆ. ಪರವಾಗಿಲ್ಲ, ಗುರುಗಳು ಎಲ್ಲ ಚೆನ್ನಾಗಿ ಹೇಳಿದ್ದಾರೆ. ನಾನು ಮನಸ್ಸಲ್ಲಿ ಏನು ಅಂದ್ಕೊಂಬಂದಿದ್ದೆ ಅದನ್ನು ಹೇಳಿದ್ದಾರೆ. ಅದಕ್ಕೆ ಕಾರಣ ಏನು ಅಂತಲೂ ತಿಳಿಸಿದ್ದಾರೆ. ಅದು ಮುಂದೆ ಕಾರ್ಯರೂಪಕ್ಕೆ ಬರೋದಕ್ಕೆ ಮತ್ತೆ ಮುಂದಿನ ವಾರ ಬರೋಕ್ಕೆ ಹೇಳಿದ್ದಾರೆ. ಸೊ ನಂಬಿಕೆ ಬಂದಿದೆ. ಸೊ ಯಾರ್ಯಾರಿಗೆ ನಂಬಿಕೆ ಇದೆ ಅದು ನಂಬಿಕೆ ಇಟ್ಟು ಇಲ್ಲಿಗೆ ಬಂದರೆ ಖಂಡಿತ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.